ಬಟ್ ನೆನ್ನೆ ಯಾವುದೋ ಇದೇ ರೋಡ್ ಮೂಲೆಯಲ್ಲಿ ಕಳ್ಳತನ ಆಗ್ಬಿಟ್ಟಿದೆಯಂತೆ. ಯಾವ ಗಾಡಿ ಗೊತ್ತಿಲ್ಲ. ಜೀವ ಡವ ಡವ ಅಂತೂ ಮ್ಯಾಟ್ರ್ ಕೇಳಿದ ತಕ್ಷಣ ನನ್ನ ಎರಡು, ನನ್ನ ಡಾರ್ಲು ಆಗಲಿ ನಂದಿ ಆಗಲಿ ಎರಡು ಆಚೆನೇ ಇರುತ್ತಲ್ಲ ಅಂತ. ನಾವು ಬದುಕರು ಸುತ್ತಿದ್ರು ಬಿರಿಯಾನಿ ತಿನ್ನೋದು ಬಿಡಲ್ಲ. ZX 10R ಹಿಂಗೆ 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 ಇಳಿಸ್ಬಿಡ್ತಾ ಇದೆ. ಗಳು ಅದೇ ಹುಡುಗರು ಅದೇ ಹುಡುಗರು, ಏನು ಕಾಲೇಜು ಬೋರ್ ಆಗ್ಬಿಟ್ಟಿದೆ ಲೈಫು. ಓಕೆ ಬಾಯ್ಸ್, ಎಲ್ಲರಿಗೂ welcome back to vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ನೋಡ್ತಾ ಇರ್ಬೋದು ನಮ್ಮ ಡಾಮೆ ಕೋಲ್ಡ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ಮನೇಲಿ ಡ್ಯಾಡಿ ಇಲ್ಲ, ಡ್ಯಾಡಿ ಎಲ್ಲ ಆಚೆ ಹೋಗಿದ್ದಾರೆ. ಹಂಗಾಗಿ ಡ್ಯಾಡಿ ಗಾಡಿ ಒಳಗಡೆ ಪಾರ್ಕಿಂಗು. ಆ್ಯಕ್ಚುಲಿ ಗಾಡಿ ಆಚೆನೇ ಪಾರ್ಕ್ ಮಾಡ್ತಾಯಿದೆ, ಪಾರ್ಕ್ ಮಾಡ್ತಾ ಇರಲಿಲ್ಲ ಯಾವಾಗಲೂ ಒಳಗದನ್ನು. ಬಟ್ ನೆನ್ನೆ ಯಾವುದೋ ಇದೇ ರೋಡ್ ಮೂಲೆಯಲ್ಲಿ ಕಳ್ಳತನ ಆಗ್ಬಿಟ್ಟಿದೆಯಂತೆ. ಯಾವ ಗಾಡಿ ಗೊತ್ತಿಲ್ಲ. ಜೀವ ಡವ ಡವ ಅಂತೂ ಮ್ಯಾಟ್ರ್ ಕೇಳಿದ ತಕ್ಷಣ ನನ್ನ ಎರಡು, ನನ್ನ ಡಾರ್ಲು ಆಗಲಿ ನಂದಿ ಆಗಲಿ ಎರಡು ಆಚೆನೇ ಇರುತ್ತಲ್ಲ ಅಂತ. ಅದಕ್ಕೆ ರಿಸ್ಕ್ ಬೇಡ, ಅದು ಓಕೆ ಕವರ್ ಹಾಕಿದ್ದೀನಿ, ಇಲ್ಲೇ ಇದೆ, ಅದು ಒಳಗಿರಲಿ ಅಂದ್ಬಿಟ್ಟು ಒಳಗಡೆ ಪಾರ್ಕ್ ಮಾಡಿಬಿಟ್ಟೆ. ಈಗ off to college as usual. ನಮ್ಮದು ಇದಿದೆ ಅಲ್ಲ, ನಾರ್ಮಲಾಗಿ ಹೋಗೋದು. ಸೊ ಫಸ್ಟ್ ಇಂಟ್ರೋ ಕೊಟ್ಟಿಲ್ಲ ಅನ್ಕೊಂತೀನಲ್ಲ, ಒಂದೊಳ್ಳೆ ಇಂಟ್ರೋಯಿಂದ ಸ್ಟಾರ್ಟ್ ಮಾಡೋಣ. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್, ನಾನು ನಿಮ್ಮ ಪ್ರೀತಿಯ Preethu Gowdru. Welcome back to vlogs. ಬರ್ರಿ ನನ್ನ ಲೈಫ್ಗೆ ಎಂಟ್ರಿ ಕೊಟ್ರಿ, ನೋಡೋಣ ನನ್ನ ಲೈಫ್ ಹೇಗೆ ಹೋಗುತ್ತೆ ಇವತ್ತು ಅಂತೇಳಿ. ಹೊಸ ದಿನ ಹೊಸ start. Let's kick start with good memories. ಅಲ್ಲ, ಗುಡ್ ಥಿಂಗ್ಸ್, ಮೆಮೊರೀಸ್ ಏನಕ್ಕೆ ಮೆಮೊರೀಸ್ ಬೇಕಂದಾಗ ನೋಡೋಣ. ಏನಿದು ನಮ್ಮನೆ ಹತ್ರ ಈ ರೇಂಜಿಗೆ ಟ್ರಾಫಿಕ್ಕು. ಲೆಫ್ಟಲ್ಲಿರೋ ಫಾರ್ಮ್ ಲ್ಯಾಂಡ್ ನಂದಾಗ್ಬಿಟ್ಟಿದ್ರೆ ಪೀಸಾಗಿದ್ಬಿಡ್ತಿದೆ. ಏನಿಲ್ಲ ಅಂದರೂ ಒಂದು ಎಕರೆ ಮೇಲೆ ಐತಿ ಇಲ್ಲಿ. ಏನು ಗೊತ್ತಾ ಗುರು, ಲ್ಯಾಕ್ಸ್ ಕ್ರೋರ್ ಕೊಡ್ತಾ ಇದೆ. ಸ್ವಲ್ಪ ದಿನ ಹೋದರೆ ಕ್ರೋರ್ ಮೇಲೆ ದೊಡ್ಡ ಆಗುತ್ತೆ, ಕ್ರೋರ್ಸ್ ಮೇಲೆ ಒಂದೊಂದು ಸೈಟ್ ರೈಟು. ನಾವು ತೊಗೊಂಡಿದ್ದೆ 70 ಲಕ್ಷ ಒಂದು ಸೈಟ್ ಬಿದ್ದೈತೆ. EMI ಕಟ್ತಾಯಿದ್ದೀವಪ್ಪ, ಫುಲ್ ಕ್ಯಾಶ್ ಅಲ್ಲ. ಸೊ ಈ ಥರ ಹತ್ತತ್ರ ಒಂದು ಇದ್ದಿದ್ರೆ ಇಲ್ಲಿ ಒಳ್ಳೆ ಕೋಟಿಗಳಾಗ್ಬಿಟ್ಟಿರ್ವೆ. ZX 10R ಹಿಂಗೆ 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 ಇಳಿಸ್ಬಿಡ್ತಾ ಇದೆ. 10R ಇಳಿಸಿ ಒಂದು ಮನೆ ಕಟ್ಟಿ ಕ್ರೇಜಿ ಕ್ರೇಜಿ ಇರೋದಾಗ 10R full system, ಅಷ್ಟು ರೇಸಿಂಗ್ ಇಲ್ಲ, ಆರ ಎಕ್ಸಾಸ್ಟು ಹಾಕೊಂಡು ಈ ಆಶಾ ಮೈನಡಲ್ಲಿ ಅಂದ್ಕೊಂಡು ಈ ಸೂಪರ್ ಬೈಕ್ ಮಜಾನೇ ಬೇರೆ. ಬರ್ರಿ ಕಾಲೇಜ್ಗೆ ಹೋಗೋಣ. ಅಣ್ಣಾಜಿ ಈ ಫೋನ್ ಬಿಟ್ಬಿಡಿ, ಯಾಕೆ ಫೋನಲ್ಲಿ ಮಾತಾಡ್ಕೊಂಡು ಕಿವಿನ ಹಿಂಗೆ ಕಚ್ಚಿಸ್ಕೊಬಿಟ್ರೆ ಸೊಟ್ಟಕ್ಕೆ, ಮೊಬೈಲ್ಗೆ ಕಚ್ಚಿಸ್ಕೊಬಿಟ್ಟು ಹಂಗೆ ನೇತಾಡ್ತವ್ರೆ ಮೊಬೈಲ್ ಜೊತೆ. ಬನ್ನಿ ಬಾಯ್ಸ್, ಸಿಗುತ್ತೀನಿ ಆಮೇಲೆ.
ಓಕೆ ಬಾಯ್ಸ್, ಕಾಲೇಜಿಗೆ ಸ್ವಲ್ಪ ಲೇಟ್ ಆಗಿದೆ, ಅಂದ್ಕೊಂಡಷ್ಟು ಬೇಗ ಬರೋಕ್ಕಾಗಿಲ್ಲ. ಟ್ರಾಫಿಕ್ ಭಯಂಕರ ಗುರು ಇವತ್ತೇನೋ. ಗಾಡಿನ ಎಲ್ಲ ಆಚೆ ಹಾಕ್ಬಿಟ್ಟು ಪಟ್ಟೆ ತೊಳಗ್ಬಿಟ್ಟು ಹೋಗೋದಾ ಇಲ್ಲ ಪಾರ್ಕಿಂಗ್ ಹಾಕೋದಾ ಯೋಚನೆ ಮಾಡ್ತಾಯಿದ್ದೀನಿ. ಇಲ್ಲಿ ಪಾರ್ಕ್ ಮಾಡೋಕೆ ಪಾರ್ಕಿಂಗ್ ಜಾಗನೇ ಇಲ್ಲ, ಗಾಡಿಗಳ್ನ ಹಾಕೋರೆ. ಒಂದು ಗಾಡಿಗಳಿದೆ, ಇನ್ನೊಂದು ಗಾಡಿನೂ ಹಾಕೋರೆ. ಭಯಂಕರ ಫುಲ್ ಐತೆ ಈ ರೋಡು. ಒಳಗೆ ಹಾಕ್ಬಿಟ್ಟು ಹೋಗೋಣ, 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ. ಯಾವ ಅನಾರ ಲೈಟ್ ಗಿಟ್ ಬಿಟ್ರೆ ಕಷ್ಟ. ಏನು ಹೇಳ್ತೀಯ? ಇನ್ನೂ ಇಲ್ಲ ಅವನೇ ಬರ್ತೀನಿ ಇರು ಮಚ್ಚ. ರಾಗ ಹೋಗಿ ಹೋಗ್ತಾನೆ ಒಳಗೆ ಅಂದ್ರೆ ನನಗೂ ಪೀಸು. ಸರಿ. ಓ ಏರಾಕ್ಸ್ ಗಾಡಿ ಓಡಿಸ್ಬೇಕು, ಯಾವ ಥರ ಇದ್ರೆ ಹೇಳ್ರು, ಚೆನ್ನಾಗಿದೆ ಅಂತ ಏರಾಕ್ಸು. ಸಿಗ್ತೀನಿ ಆಮೇಲೆ. ಓಕೆ ಬಾಯ್ಸ್, ಕಾಲೇಜ್ ಮುಗೀತು. ಸೊ ಹೊರಡ್ತಾ ಇದ್ದೀನಿ. ಕ್ಯಾಪ್ಗೆ ಪೆಟ್ರೋಲ್ ಹಾಕ್ಸುತ್ತೆ ನೋಡಪ್ಪ ನಮ್ಮ ಸುಮುಖ. ಎಲ್ಲ ಒಂದು ಗಾಡಿನ. ಓಕೆ ಬರ್ರಿ, ಹೋಗುವ ನಾವು ಮನೆಗೆ. ಏನು ಅದೇ ಕಾಲೇಜು ಅದೇ ರೋಡು, ನನಗೆ ಬೋರ್ ಆಗ್ಬಿಡ್ತೈತೆ. ಕಾಲೇಜ್ಗೆ ಹೋಗೋ 4 ಥರ ಬೇರೆ ಬೇರೆ ರೋಡಾದ್ರೂ ಇರೋ ಒಳ್ಳೆ ಮಜವಾಗಿರೋದು. ಅದೇ ರೋಡು, ಅದೇ ರೋಡು, ಅದೇ ಮಖಗಳು, ಅದೇ ಹುಡುಗರು, ಅದೇ ಹುಡುಗಿರು. ಏನು ಕಾಲೇಜು ಬೋರ್ ಆಗ್ಬಿಟ್ಟೈತೆ ಲೈಫು. ನೀಡ್ಸ್ ಸಮ್ ಎಂಟರ್ಟೈನ್ಮೆಂಟ್ ಲೈಫ್ಗೆ. ಎಲ್ಲಾದರೂ ಆಚೆ ಯಾವ ಈಗ ಒಂದು ತಿಂಗಳಲ್ಲಿ ಹೋಗಿದ್ದೆ ಗುರು ಆಚೆ, ಆದರೂ ಯಾರೋ ಹೋಗಿದ್ದೆ ಅಂತಲೇ ಅನಿಸ್ತಾ ಇಲ್ಲ. ಲೈಫ್ ಬರೀ ಟ್ರಾವೆಲ್ ಮಾಡಬೇಕು ಅನಿಸ್ತೈತೆ. ಆ ಥರ ಟ್ರಾವೆಲ್ ಏಜೆನ್ಸಿಲಿ ಕೆಲಸ ಇದ್ರೆ ಹೇಳ್ಬಿಡ್ರು, ಸುಮ್ಮನೆ ಗೈಡಾಗಿ ಸೇರ್ಕೊಂಡ್ಬಿಡ್ತೀನಿ, ಕರ್ಕೊಂಡೋಗಿ ಬರೋದು, ಅದರಲ್ಲೇ ಸ್ಯಾಲ್ರಿನೂ ಸಿಗ್ತದೆ, ನಾನು ತಿರ್ಗ್ದಂಗೆ ಆಗುತ್ತೆ. 2 in 1 ಕೆಲಸ. ಟ್ರಾವೆಲ್ ಮಾಡೋದೇ ಯಾಕೋ ತುಂಬ ಇಷ್ಟ ಆಗ್ತದೆ ಇತ್ತೀಚೆಗೆ. ಅದರಲ್ಲಿ ಸ್ವಲ್ಪ ಪೇಯ್ನ್ ಇದೆ, ಆದರೂ ಅದೇ ಸಖತ್ ಇಷ್ಟ. ಪೀಸಾಗೆ ಎಷ್ಟು ನನ್ನ ಕೈ ಕೊಡು ಗುರು, ಡೈಲಿ 500 ಕಿಲೋಮೀಟ್ರ್ ಹೊಡಿಬೇಕಾ, ರೆಡಿ ಇದ್ದೀನಿ ಗಾಡಿ ಹೊಡಿಯೋಕ್ಕೆ. ಬೈಕಲ್ಲಿ ಪೀಸಾಗಿ ಸುತ್ತೀನಿ, ತಲೆನೇ ಕೆಡ್ಸ್ಕೊಳ್ಳಲ್ಲ. ಡೈಲಿ 1000 ಹೊಡೆದಿಲ್ಲ, 1000 ನಿಯರ್ ಇದೆ ಬಟ್ ಹೊಡೆದಿಲ್ಲ. 1000 ಕಿಲೋಮೀಟ್ರ್ ಹೊಡಿಬೇಕು ಯಾವಾಗಾದ್ರು ಒಂದೇ ಸ್ಟ್ರೆಚ್ಚಲ್ಲಿ. ಹಿಂಗೆ ಅಲ್ಲಿಂದ ಯಾವ್ದು ಬರ್ತದೆ 1000 ಗೊತ್ತಿಲ್ಲ, ನೋಡಬೇಕು. ಸೊ ಸದ್ಯಕ್ಕೆಲ್ಲ ಆಯಿತು, ಮನೆ ಕಡೆಗೆ ಪಯಣ. ಬುವ್ವ ಖಾಲಿ ಡಾಮಿಲಿ ಮಿಣ ಮಿಣ ಅಂತ ಅಳ್ತೈತೆ. ಬುವ್ವ ಹಾಕ್ಸೋಣ ಬರ್ರಿ.
ಓಕೆ ಬಾಯ್ಸ್, ಬೆಳಗ್ಗೆ ಹೇಳಿದ್ನಲ್ಲ ಮಮ್ಮಿ ಡ್ಯಾಡಿ ಇಬ್ಬರು ಇಲ್ಲ. ಸೊ ಬೆಳಿಗ್ಗೆ ನಾಷ್ಟನೂ ಇಲ್ಲ, ಮಮ್ಮಿ ಇಲ್ದಾರೆ ಊಟನೂ ಯಾಕೋರು ಇರಲ್ಲ ಗತಿ ನಮಗೆ. ಏನು ಮಾಡೋದ, ನಾಷ್ಟ ಮಾಡ್ದಂಗೆ ಕಾಲೇಜ್ಗೆ ಹೋಗಿದ್ದೆ. ಈಗ ಊಟಕ್ಕೂ ಹೊಟ್ಟೆ ಹಸ್ಕೊಂಡು ಇರೋಕ್ಕಾಗಲ್ವಲ್ಲ, ಅದಕ್ಕೆ ನಾವು ಬದುಕರು ಸುತ್ತಿದ್ರು ಬಿರಿಯಾನಿ ತಿನ್ನೋದು ಬಿಡಲ್ಲ. ಒಂದು ಬಿರಿಯಾನಿ ಎತ್ಕೊಂಡು ಮನೆಗೆ ಹೋಗುವ. My lovely baby, ಎಷ್ಟು ಚಂದ ಕಾಣ್ತಿದ್ದೆ ನೀ, ಎಷ್ಟು ನೋಡಿದ್ರು ನೋಡ್ತಾನೆ ಇರೋಣ ಅನ್ಸುತ್ತೆ ನಿನ್ನ. ಎಷ್ಟಣ್ಣ? ಹಾಗೇನಣ್ಣ? ಓಕೆ ಬರ್ರಿ. ಸೊ ಮನೆಗೆ ಹೋಗಿ ಸೇರ್ಕೊಂಡು ನೆಮ್ಮದಿ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದೇನ. ಸೊ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ್ಟ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಯಾರು ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಾರೋ ಫಾಲೋ ಮಾಡಿಬಿಡ್ರಿ. ಯಾಕಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಆಮೇಲೆ ಈ ಡೈಲಾಗ್ ಹೇಳೋಕ್ಕಾಗಲ್ಲ. ಅದಕ್ಕಾಗಿ ನಮ್ಮ ಡಾಮಿಗೆ ಜಾಸ್ತಿ ಫಾಲೋವರ್ಸ್ ಬೇಕು, ಬೇಗ ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಇನ್ಕ್ರೀಸ್ ಮಾಡಿರಿ ಬೇಗ. ಸೊ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ. Thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlogs. ಸಿಗೋದು ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿ ಗಾಡಿ ಓಡಿಸಿ, ಹುಷಾರಾಗಿರಿ.